ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಇವತ್ತು ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರತಿಷ್ಠಾಪನೆ ಕಾರ್ಯಕ್ರಮ, ಮಹೋತ್ಸವ, ಪಟ್ಟಾಭಿಷೇಕ ವಿಜೃಂಭಣೆಯಿಂದ ನಡೀತಿದೆ. ನಾವೆಲ್ಲರೂ ಅಯೋಧ್ಯೆಗೆ ಹೋಗ್ಬೇಕು ಅನ್ನೋ ಒಂದು ಅಪೇಕ್ಷೆ, ಆಸೆ, ಆಕಾಂಕ್ಷೆ ಇದ್ದೇ ಇರುತ್ತೆ. ಅಯೋಧ್ಯೆಗೆ ಶ್ರೀರಾಮನನ್ನು ನೋಡಬೇಕು ಅನ್ನೋ ಅಪೇಕ್ಷೆ ಇದ್ರೂ ಕೂಡ ಇಪ್ಪತ್ತೆರಡರ ನಂತರ ಹೋಗೋಣ ಅಂತೇಳಿ ಆಲೋಚನೆ ಮಾಡಿ ಸುಮ್ಮನಿದ್ದೆ. ಆದರೆ ಮನೇಲಿ ಸುಮ್ಮನೆ ಕೂರಕ್ಕಾಗತ್ತಾ? ಶ್ರೀರಾಮ ಬಿಡ್ತಾನ? ಇಲ್ಲ. ಪಂಚವಟಿಗೆ ಹೋಗ್ತಾ ಇದ್ದೀನಿ. ನಾನು ಒಬ್ಬನೇ ಇಲ್ಲ, ನನ್ನ ಜೊತೆಗೆ ಐರಾವತ ಕೂಡ ಇದ್ದಾನೆ. ಫುಲ್ ಖುಷಿಯಾಗ್ಬಿಟ್ಟಿದ್ದಾನೆ ಐರು. ಐರು ಕೂಡ ಶ್ರೀರಾಮನನ್ನು ನೋಡ್ಲಿಕ್ಕೆ ಪಂಚವಟಿಗೆ ಬರ್ತಿದ್ದಾನೆ. ಪಂಚವಟಿ ಅತ್ಯಂತ ರಾಮಾಯಣದಲ್ಲಿ ಮಹತ್ವಪೂರ್ಣವಾದಂತಹ ಶ್ರೀರಾಮನಿಗೆ ಘಟ್ಟ. ಸೀತಾಮಾತೆಯನ್ನು ರಾವಣ ಅಪಹರಿಸಿದಂತಹ ಜಾಗ, ಗೋದಾವರಿ ವರುಣ ಅರುಣ ಸಂಗಮ ಆಗುವಂತಹ ಕ್ಷೇತ್ರ, ಹನ್ನೆರಡು ವರ್ಷಕ್ಕೊಮ್ಮೆ ಕುಂಭಮೇಳ ನಡೆಯುವಂತಹ ಜಾಗ ಕೂಡ ನಾಸಿಕ್ಕು. ಹೀಗೆ ರಾಮಾಯಣದಲ್ಲಿ ಹತ್ತು ಹಲವಾರು ಘಟನೆಗಳಿಗೆ ಸಾಕ್ಷಿಯಾದಂತಹ ರಾಮನಿಗೆ ಅತ್ಯಂತ ಮಹತ್ವವುಳ್ಳಂತಹ ಜಾಗ ಪಂಚವಟಿ. ಸೊ ಹಾಗಾಗಿ ನಾನು ಐರಾವತನ ಜೊತೆಗೆ ನಿಮ್ಮನ್ನ ಕರ್ಕೊಂಡು ಪಂಚವಟಿಗೆ ಹೋಗ್ತಾ ಇದ್ದೀನಿ. ಇನ್ಯಾಕ್ ತಡ, ಬನ್ನಿ ಪಂಚವಟಿಗೆ ಹೋಗೋಣ. ಅನೇಕ ವರ್ಷಗಳಿಂದ ಒಂದು ಕನಸಿತ್ತು, ಇವತ್ತು ಶ್ರೀರಾಮ ಆ ಕನಸನ್ನ ನನಸು ಮಾಡಿದ. ರಾಮಾಯಣ, ಮಹಾಭಾರತ, ಕುರುಕ್ಷೇತ್ರಗಳು ನಡೆದಂತಹ ಘಟನಾ ಸ್ಥಳಕ್ಕೆ ಹೋಗಿ ಅದ್ರ ಬಗ್ಗೆ ಮಾಹಿತಿಯನ್ನ ತಿಳಿತಾ ತಿಳ್ಕೊಂಡು ಆ ಜಾಗವನ್ನು ನಿಮ್ಮೆಲ್ಲರಿಗೂ ತೋರಿಸ್ಬೇಕು, ನಾನು ನೋಡಬೇಕು ಅನ್ನೋ ಆಸಕ್ತಿ ಮತ್ತು ಆಸ್ಥೆ ತುಂಬ ವರ್ಷಗಳಿಂದ ಕನಸಾಗೆ ಇತ್ತು. ಇವತ್ತು ಅದಕ್ಕೆ ಒಂದು ಬುನಾದಿಯಾಗಿ ಶ್ರೀರಾಮ ನನಸನ್ನ ಮಾಡಿದ್ದಾರೆ. ಎಲ್ಲಿದ್ದೀನಿ ಅಂತಂದ್ರೆ ಪಂಚವಟಿಯಲ್ಲಿದ್ದೀನಿ. ಪಂಚವಟಿ ಶ್ರೀರಾಮನ ರಾಮಾಯಣದಲ್ಲಿ ಬರುವಂತಹ ಅತ್ಯಂತ ಮಹತ್ವದ ಘಟ್ಟ ಅಂತ ಹೇಳ್ಬೋದು. ಬನ್ನಿ ಇನ್ಯಾಕ್ ತಡ, ಪಂಚವಟಿ ದರ್ಶನ ಮಾಡೋಣ. ಇಲ್ಲಿ ನೋಡಿ, ಶ್ರೀರಾಮ ಕಳೆದಂತಹ ಪಂಚವಟಿಯ ವೃಕ್ಷದ ವಂಶಗಳು ನೋಡಕ್ ಪುಣ್ಯ ಮಾಡಿರ್ಬೇಕನ್ರಿ. ನೋಡಿ, ಪಂಚವಟಿ ಅಂತಂದ್ರೆ ಇಲ್ಲಿ ಒಂದು, ಮತ್ತೆ ಇಲ್ಲಿಗೆ ಬಂದ್ರೆ ಇಲ್ಲಿ ಎರಡು, ಮತ್ತೆ ಇಲ್ಲಿ ಮೂರು, ಇಲ್ಲಿ ನಾಲ್ಕು, ಮತ್ತೆ ಈ ಕಡೆಗೆ ಬಂದ್ರೆ ಐದು. ನಿಮ್ಗೆಲ್ಲ ತಿಳಿದೇ ಇದೆ ಶ್ರೀರಾಮ ಹದಿನಾಲ್ಕು ವರ್ಷ ವನವಾಸವನ್ನ ಅನುಭವಿಸಿ ಬಂದ ಅಂತ. ಚಿತ್ರಕೂಟದಲ್ಲಿ ಕಳೆದಂತಹ ಶ್ರೀರಾಮ ಇನ್ ಮಿಕ್ಕಿದ ಪಂಚವಟಿಯಲ್ಲಿ ಕಳಿಬೇಕು ಅಂತ ಬಂದ. ಆ ಪಂಚವಟಿಯೇ ನಾನ್ ನಿಂತಿರುವಂತಹ ಜಾಗ.
ರಾಮಾಯಣವನ್ನು ಬರೆದಂತಹ ವಾಲ್ಮೀಕಿ ಮಹರ್ಷಿಗಳು ಅದ್ಭುತವಾದಂತಹ ಪಂಚವಟಿಯ ಬಗ್ಗೆ ಕಥೆಯನ್ನು ಹೇಳಿದ್ದಾರೆ. ಅಗಸ್ತ್ಯರ ಮಾರ್ಗದರ್ಶನದಂತೆ ಶ್ರೀರಾಮ ಈ ಪಂಚವಟಿಗೆ ಬರ್ತಾನೆ. ಈ ಪಂಚವಟಿಯಲ್ಲಿ ಹದಿನಾಲ್ಕು ಸಾವಿರ ಸೈನ್ಯವನ್ನು ಕ್ಷಣಾರ್ಧದಲ್ಲೇ ಕೊಂದಾಕ್ಬಿಡ್ತಾನೆ. ಒಬ್ಬೊಬ್ಬರ ಮೇಲೆ ಯುದ್ಧ ಹೇಗಿತ್ತು ಅಂದರೆ, ಯಾರು ರಾಕ್ಷಸರು ಸಾಮಾನ್ಯ ಅಲ್ಲ, ರಾಮನಷ್ಟೇ ಪ್ರಬಲವಾಗಿ ಯುದ್ಧ ಮಾಡುವಂತಹ ಸಾಮರ್ಥ್ಯವುಳ್ಳವರು. ಆದರೂ ಕೂಡ ರಾಮ ಕ್ಷಣಾರ್ಧದಲ್ಲೇ ಹದಿನಾಲ್ಕು ಸಾವಿರ ಸೈನ್ಯವನ್ನು ಸಂಹಾರ ಮಾಡ್ತಾನೆ. ಆ ಸಂಹಾರ ಮಾಡುವಂಥ ಸಮಯದಲ್ಲಿ ಸೀತಾಮಾತೆಯನ್ನು ರಕ್ಷಣೆಗೋಸ್ಕರ ಇಟ್ಟಂತಹ ಗುಹೆಯನ್ನೇ ಇಲ್ಲಿದೆ ನೋಡಿ. ರಾಮನ ಜೀವನದಲ್ಲಿ ಮತ್ತೊಂದು ಬಿಗ್ ಟ್ವಿಸ್ಟ್ ಕೊಟ್ಟಂತಹ, ರಾಮಾಯಣವನ್ನೇ ಮತ್ತೊಂದು ಮಜಲಿಗೆ ತಗೊಂಡೋದಂತಹ ಮತ್ತೊಂದು ಜಾಗದಲ್ಲಿ ನಾನು ಬಂದಿದ್ದೀನಿ. ನನ್ನ ಹಿಂದೆ ಕಾಣಿಸ್ತಿರೋದು ಕಪಿಲ ಮತ್ತು ಗೋದಾವರಿಯ ಸಂಗಮ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಪ್ರತಿದಿನದಂತೆ ಶ್ರೀರಾಮ, ಸೀತಾ, ಲಕ್ಷ್ಮಣ ತನ್ನ ದೈನಂದಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಶೂರ್ಪನಖಿ ಪ್ರದೇಶದಲ್ಲಿ ಓಡಾಡ್ತಾ ರಾಮನನ್ನ ನೋಡಿ ನೋಡಿದ ಕ್ಷಣ ಆ ರಾಮನ ಸೌಂದರ್ಯಕ್ಕೆ ಮರುಳಾಗಿ ತನ್ನ ವೇಷವನ್ನ ಬದಲಾಯಿಸಿ ಅತ್ಯಂತ ಸೌಂದರ್ಯಯುತವಾಗಿ ಬಂದು ರಾಮನಿಗೆ ಅಪ್ರೋಚ್ ಮಾಡ್ತಾಳೆ, ನನ್ನ ಮದುವೆ ಆಗು ಅಂತ. ಆದ್ರೆ ಶ್ರೀರಾಮ ಹೇಳ್ತಾನೆ, ನಾನು ಏಕಪತ್ನಿ ವ್ರತಸ್ಥ, ನನಗೆ ಆಲ್ರೆಡಿ ಮದುವೆ ಆಗಿದೆ, ಮತ್ತೆ ನನ್ನ ಮಡದಿ ಕೂಡ ಇಲ್ಲೇ ಇದ್ದಾಳೆ, ನಾನು ಆಗಕ್ಕಾಗಲ್ಲ, ಆದ್ರೆ ಲಕ್ಷ್ಮಣ ಇದ್ದಾನೆ, ಲಕ್ಷ್ಮಣನ ಹೋಗಿ ಕೇಳು ಅಂತ ರಾಮ ಹೇಳ್ತಾನೆ. ಸೀದಾ ಲಕ್ಷ್ಮಣ ಹತ್ರ ಬರ್ತಾಳೆ ಶೂರ್ಪನಖಿ. ರಾಮನ್ಗೆ ಹೇಳ್ದಂಗೆ ಹೇಳ್ತಾಳೆ, ನನ್ನ ಮದುವೆ ಆಗು ನೀನು ಅಂತ. ಲಕ್ಷ್ಮಣ, ನಾನು ರಾಮ ಸೀತೆಯರ ಸೇವೆ ಮಾಡಕ್ ಬಂದಿರೋದು, ಮದುವೆ ಆಗಕ್ಕಾಗಲ್ಲ ಅಂತ ಹೇಳಿ ಅವನು ಖಡಾಖಂಡಿತವಾಗಿ ಹೇಳಿದಾಗ ಶೂರ್ಪನಖಿಗೆ ತುಂಬಾ ಕೋಪ ಬರುತ್ತೆ. ರಾಮನ ಹತ್ರಕ್ಕೆ ಹೋಗಿ ಕೇಳ್ತಾಳೆ. ಆದ್ರೆ ರಾಮನೂ ಆಗಲ್ಲ ಅಂತಾನೆ, ಲಕ್ಷ್ಮಣನೂ ಆಗಲ್ಲ ಅಂತಾನೆ. ಇದಕ್ಕೆಲ್ಲ ಕಾರಣ ಸೀತೆನೆ ಅಂತೇಳಿ, ಸೀತೆನ ತಿಂದ್ಬಿಡ್ತೀನಿ ಅಂತ ಹೇಳಿ ಶೂರ್ಪನಖಿ ಹೋದಾಗ ಲಕ್ಷ್ಮಣ ತನ್ನ ಕತ್ತಿಯಿಂದ ಮೂಗನ್ನ ಕತ್ತರಿಸಿದಂತಹ ಜಾಗ ಇದೆ.
ಲಕ್ಷ್ಮಣ ಶೂರ್ಪಣಕಿಯ ಮೂಗನ್ನ ಕತ್ತರಿಸ್ತಾನೆ. ಅವಾಗ ಶೂರ್ಪಣಕಿಗೆ ತುಂಬಾ ಕೋಪ, ಆವೇಶ, ಆಕ್ರೋಶ ಉಂಟಾಗಿ ಇವ್ರನ್ನ ಕೊಲ್ಬೇಕು ಅಂತೇಳಿ ಕರ್ಣ ಹತ್ರಕ್ಕೆ ಹೋಗ್ತಾನೆ. ಆ ಕರ್ಣಗೋಗಿ ಕಂಪ್ಲೇಂಟ್ ಅನ್ನ ಕೊಟ್ಟು ಹದಿನಾಲ್ಕು ಸಾವಿರ ಸೈನ್ಯವನ್ನ ಕಳಿಸ್ತಾಳೆ ಶ್ರೀರಾಮನನ್ನ ಸಂಹಾರ ಮಾಡ್ಲಿಕ್ಕೆ. ರಾಮನಿಗೆ ಗೊತ್ತಾಗಿ ಲಕ್ಷ್ಮಣಂಗೆ ಹೇಳ್ತಾರೆ, ಸೀತೆ ಮಾತೆಯನ್ನ ಕಾಪಾಡುವ ಉದ್ದೇಶದಿಂದ ನೀನು ಸೀತೆಯನ್ನ ಗುಹೆಯಲ್ಲಿಟ್ಟು ರಕ್ಷಣೆ ಮಾಡು, ಯಾವುದೇ ಕಾರಣಕ್ಕೂ ನೀನು ಬರಬೇಡ, ನಾನು ಆ ಅಷ್ಟು ಜನನ ಸಂಹಾರ ಮಾಡ್ತೀನಿ ಅಂತ ಹೇಳ್ತಾರೆ. ಶ್ರೀರಾಮ ಹದಿನಾಲ್ಕು ಸಾವಿರ ಸೈನ್ಯವನ್ನು ಕ್ಷಣಾರ್ಧದಲ್ಲೇ ಸಂಹಾರ ಮಾಡ್ತಾನೋ ಶೂರ್ಪಣಕಿಗೆ ತುಂಬಾ ಆವೇಶ, ಆಕ್ರೋಶ ಜಾಸ್ತಿ ಆಗುತ್ತೆ. ಸೀದಾ ರಾವಣನ ಹತ್ರಕ್ಕೋಗಿ ಶೂರ್ಪಣಕಿ ರಾವಣನನ್ನ ಹಿಗ್ಗಾ ಮುಗ್ಗ ಕ್ಲಾಸ್ ತಗೊಂತಾಳೆ. ನಿನ್ಗೆ ರಾಜ್ಯನ ಆಗುವಂತ ಯೋಗ್ಯತೆ ನಿನಗಿಲ್ಲ, ಅರ್ಹತೆ ನಿನಗಿಲ್ಲ ನಿನಗೆ ಅಂತ ರಾವಣನ ಹಿಗ್ಗಾ ಮುಗ್ಗ ಬೈದಾಗ ರಾವಣನಿಗೆ ತುಂಬಾ ಕೋಪ ಬಂದ್ರು. ಅದನ್ನು ತಡ್ಕೊಂಡು ಶೂರ್ಪಣಕಿಯನ್ನು ಕೇಳ್ತಾಳೆ, ಯಾಕೆ ಇವತ್ತು ಹಿಂಗಾಡ್ತಿದ್ಯಾ, ಏನಾಯ್ತು ಅಂತ ಕೇಳಿದಾಗ ಶೂರ್ಪಣಕಿ ಹೇಳ್ತಾಳೆ, ಒಂದು ರಾಜ್ಯದಲ್ಲಿ ಗೂಢಾಚಾರದ ಬಗ್ಗೆ ನಿನಗೆ ಗಮನ ಇಲ್ಲ, ಗೂಢಾಚಾರಿ ಇಲ್ಲ, ಒಂದು ವಿಚಾರದ ಬಗ್ಗೆ ನಿನಗೆ ತಿಳಿದಿಲ್ಲ ಅಂದ್ರೆ ನೀನ್ ಯಾವ ಸೀಮೆ ರಾಜನೋ ಅಂತೇಳಿ ಹೇಳಿ ಆದಂತಹ ವೃತ್ತಾಂತವನ್ನೇ ಹೇಳ್ತಾಳೆ. ಲಕ್ಷ್ಮಣ ಮೂಗನ್ನ ಕಟ್ ಮಾಡಿದ್ದು, ರಾಮ ಇಲ್ಲಿ ಬಂದಿದ್ದ ವಿಚಾರವನ್ನ ಅಷ್ಟೇ ಹೇಳಿದಿದ್ರೆ ಸರಿಯಾಗಿರೋದು. ಆದ್ರೆ ಶೂರ್ಪಣಕಿ ತುಂಬಾ ತಲೆ ಉಪಯೋಗಿಸಿ ರಾಮನನ್ನ ಸಂಹಾರ ಮಾಡ್ಬೇಕು ಅಂತೇಳಿ ರಾವಣನನ್ನ ಅಪ್ರೋಚ್ ಮಾಡ್ತಾಳೆ. ಯಾವ ರೀತಿ ಅಂದ್ರೆ ಸೀತಾಮಾತೆಯ ಸೌಂದರ್ಯದ ಬಗ್ಗೆ ವರ್ಣಿಸ್ತಾಳೆ. ಸುಂದರವಾದಂತಹ ಒಂದು ಯುವತಿ ನಿನ್ನ ಹೆಂಡತಿ ಆದ್ರೆ ಮಾತ್ರ ಈ ರಾಜ್ಯಕ್ಕೆ ಒಂದು ಶೋಭೆ. ಇಷ್ಟು ದಿನ ನೀನು ಯಾವತ್ತೂ ಕಂಡರಿಯದಂತಹ ಸೌಂದರ್ಯ ಸೀತಾಮಾತೆಯಲ್ಲಿದೆ, ಆ ಸೀತೆಯನ್ನ ಮದುವೆ ಆಗು ನೀನು ಅಂತೇಳಿ ತುಂಬಾ ಕಾಮವನ್ನ ರಾವಣನಲ್ಲಿ ತುಂಬ್ತಾಳೆ ಶೂರ್ಪನಖಿ. ಆ ಸೌಂದರ್ಯಕ್ಕೆ ಮನಸ್ಸಾದಂತಹ ರಾವಣ ರಾತ್ರಿಯೆಲ್ಲ ನಿದ್ದೆ ಮಾಡಲ್ಲ. ಆದ್ರೆ ಅವನಿಗೆ ಯೋಚನೆ ಕೊರಿತಿರೋದು ಹದಿನಾಲ್ಕು ಸಾವಿರ ಸೈನ್ಯವನ್ನ ಕ್ಷಣಾರ್ಧದಲ್ಲೇ ಸಂಹಾರ ಮಾಡಿದಾನೆ ಅಂದ್ರೆ ಅದು ಸಾಮಾನ್ಯನಲ್ಲ, ಯಾವುದೋ ಒಂದು ಶಕ್ತಿ ಇರಬೇಕು ಅಂತ ರಾವಣನಿಗೆ ಅಂದೇ ಅರಿವಾಗುತ್ತೆ. ಆದ್ರೂ ಕೂಡ ಶೂರ್ಪನಖೆಯ ಮಾತನ್ನ ಕೇಳಿ ಸೀತಾಮಾತೆಯ ಅಪಹರಣಕ್ಕಾಗಿ ರಾವಣ ಬಂದೇ ಬಿಡ್ತಾನೆ. ರಾವಣ ಬರ್ಬೇಕಾದ್ರೆ ಸುಮ್ನೆ ಬರ್ಲಿಲ್ಲ, ಮಾರೀಚನ ಹತ್ರಕ್ಕೆ ಹೋಗ್ತಾನೆ. ಮಾರೀಚನಿಗೆ ಮಾಯಾ ಜಿಂಕೆಯ ಅವತಾರವನ್ನು ತಾಳ ಕೇಳ್ತಾನೆ. ಮಾರೀಚ ಹೇಳ್ತಾನೆ, ಆಲ್ರೆಡಿ ರಾಮನ ಹತ್ರ ನಾನು ಅದೇ ತಿನ್ಬಿಟ್ಟಿದ್ದೀನಿ, ಅವನ್ ಭಯದಿಂದಾನೇ ಈ ತಪೋವನಕ್ಕೆ ಬಂದು ಅಡ್ಕೊಂಡಿದ್ದೆ, ಆದ್ರೆ ರಾಮ ಬಂದಿರೋದು ಗೊತ್ತಿಲ್ಲ. ಆದ್ರೆ ಅವ್ನು ಬಂದ ಕ್ಷಣದಿಂದ ಎಲ್ಲೋ ಮನಸ್ಸಲ್ಲಿ ಇಲ್ಲಿ ರಾಮ ಬಂದಿದ್ದಾನೆ, ರಾಮ ಬಂದಿದ್ದಾನೆ ಅಂತ ಈಚ್ ಕಡೆ ಹೋಗೋದು ಬಿಟ್ಟು ನಾನು ಗುಹೆಲ್ ಕೂತ್ಕೊಂಡ್ಬಿಟ್ಟಿದ್ದೀನಿ, ಇನ್ನ ರಾಮನ್ ಸವಾಸಕ್ಕೆ ಮಾತ್ರ ನಾನು ಹೋಗಲ್ಲ. ಮಾರೀಚ ರಾವಣಗೆ ಬುದ್ಧಿ ಹೇಳ್ತಾನೆ, ಬೇಡ ರಾವಣ, ರಾಮ ಸಾಮಾನ್ಯನಲ್ಲ, ಅವನು ಕ್ಷಣಾರ್ಧದಲ್ಲಿ ಏನ್ ಬೇಕಾದ್ರೂ ಮಾಡುವಂತಹ ಸಾಹಸ ಶಕ್ತಿ ಇದೆ, ಕೆಣಕಕ್ಕೋಬೇಡ ನೀನು. ರಾವಣನಿಗೆ ರಾಮನ ಬಗ್ಗೆ ಮಾರೀಚ ಬುದ್ಧಿ ಹೇಳಿದ್ರು ಕೂಡ ರಾವಣ ತಲೆ ಕೆಡಿಸ್ಕೊಳಲ್ಲ. ಮಾರೀಚನ್ಗೆ ಹೇಳ್ತಾನೆ, ನೀನು ಜಿಂಕೆ ವೇಷ ಧರಿಸಿ ರಾಮ ಲಕ್ಷ್ಮಣರನ್ನ ದೂರಕ್ಕೆ ಕರ್ಕೊಂಡು ಹೋಗ್ತೀಯೋ ಇಲ್ಲ ನನ್ನಿಂದನೇ ಹತ ಹಾಕಿ ಇಲ್ಲಿ ಸಾಯ್ತೀಯೋ ಅಂತ ಹೇಳಿ ಮಾರೀಚನಿಗೆ ಎರಡು ಆಪ್ಷನ್ ಅನ್ನ ಕೊಡ್ತಾನೆ. ಅವಾಗ ಮಾರೀಚ ಆಲೋಚನೆ ಮಾಡ್ತಾನೆ, ಇಂಥ ರಾಕ್ಷಸನಿಂದ ಸಂಹಾರ ಆಗೋದಕ್ಕಿಂತ ರಾಮನಿಂದ ಸಂಹಾರ ಆಗದೆ ತುಂಬಾ ಉತ್ತಮ ಅಂತೇಳಿ ಒಪ್ಕೊಂತಾನೆ. ಮಾರೀಚ ರಾವಣನಿಗೆ ಕೊಟ್ಟಂತಹ ಮಾತಿನಂತೆ ಸೀತಾಮಾತೆಯ ಎದುರುಗಡೆ ಅತ್ಯಂತ ಸೌಂದರ್ಯಯುತವಾದಂತಹ ಜಿಂಕೆಯ ರೂಪವನ್ನು ತಾಳಿ ವಟವೃಕ್ಷದ ಬಳಿ ಬರ್ತಾನೆ. ಸೀತಾಮಾತೆ ಹೂಗಳನ್ನು ಬಿಡಿಸ್ಲಿಕ್ಕೆ ಅಂತ ವನತೋಟದ ಹತ್ರ ಬಂದಾಗ ಸೀತಾಮಾತೆಗೆ ಕಾಣಿಸುವಂತೆ ಒಂದು ಆಕರ್ಷಣವಾದಂತಹ ಸೀತಾಮಾತೆಗೆ ಆಕರ್ಷಣೆಯನ್ನ ಉಂಟು ಮಾಡ್ತಿರ್ತಾನೆ. ಸೀತಾಮಾತೆ ರಾಮನಿಗೆ ಹೇಳ್ತಾರೆ, ನಂಗೆ ಆ ಜಿಂಕೆಯನ್ನ ತಂದ್ಕೊಡು, ಸೌಂದರ್ಯಯುತವಾಗಿದೆ, ಇಂಥ ಸೌಂದರ್ಯ ನಾನು ಯಾವತ್ತೂ ನಾನು ನೋಡೇ ಇಲ್ಲ, ನಂಗೆ ಆ ಜಿಂಕೆಯನ್ನ ತಂದುಕೊಡು ಅಂತ ಹೇಳಿದಾಗ ರಾಮ ಆಲೋಚನೆ ಮಾಡ್ತಾನೆ. ರಾಮ ಬಂದ ಉದ್ದೇಶಕ್ಕೆ ಇದೊಂದು ಒಳ್ಳೆಯ ಅದ್ಭುತ ಸನ್ನಿವೇಶ ಅಂತೇಳಿ, ಸಂದರ್ಭ ಅಂತೇಳಿ ರಾಮ ಆ ಜಿಂಕೆಯನ್ನ ಸೀತಾಮಾತೆ ಕೊಡ್ಲಿಕ್ಕೋಸ್ಕರ ಹೋಗ್ತಾನೆ. ಹೋಗಕ್ ಮುಂಚೆ ಲಕ್ಷ್ಮಣನಿಗೆ ಸೀತಾಮಾತೆಯ ರಕ್ಷಣೆಯ ಒಂದು ಹೊಣೆಯನ್ನ ಹೊರಿಸ್ಬಿಟ್ಟು ಹೋಗ್ತಾನೆ. ಯಾವಾಗ ರಾಮ ಆ ಜಿಂಕೆ ಹಿಂದೆ ಓಡೋಗ್ ಹೋಗ್ತಿರ್ತಾನೋ ಆ ಜಿಂಕೆ ಬಹು ದೂರ ದೂರ ದೂರಕ್ಕೆ ರಾಮನ್ನ ಕರ್ಕೊಂಡು ಹೋಗ್ತಾನೆ ಇರುತ್ತೆ. ರಾಮನಿಗೆ ಗೊತ್ತಾಗುತ್ತೆ ಇದು ಜಿಂಕೆ ಅಲ್ಲ ರಾಕ್ಷಸ ಅಂತ. ಆಗ ರಾಮ ಒಂದೇ ಬಾಣದಿಂದ ಆ ಜಿಂಕೆಯನ್ನ ಕೊಲ್ತಾನೆ. ಆಗ ಆ ಜಿಂಕೆಯ ರೂಪದಲ್ಲಿದ್ದಂತಹ ಮಾರೀಚ, ಹೇ ಲಕ್ಷ್ಮಣ ನನ್ನ ಕಾಪಾಡು ಕಾಪಾಡು ಅಂತೇಳಿ ರಾಮನ ಧ್ವನಿಯಲ್ಲಿ ಮಾರೀಚ ರಾಕ್ಷಸ ಕೂಗಾಡ್ತಾನೆ. ಇದನ್ನ ಕೇಳಿದಂತಹ ಸೀತಾಮಾತೆ ಲಕ್ಷ್ಮಣನಿಗೆ ರಾಮನ ರಾಮ ಯಾವುದೋ ಅಪಾಯದಲ್ಲಿದ್ದಾನೆ, ಅವನ ರಕ್ಷಣೆ ಮಾಡು ಅಂತ ಹೇಳಿದಾಗ ಲಕ್ಷ್ಮಣ ಹೇಳ್ತಾನೆ, ನೀನು ಯೋಚನೆ ಮಾಡಬೇಡ, ರಾಮನಿಗೆ ಏನೂ ಆಗಿಲ್ಲ, ಇದು ರಾಕ್ಷಸರ ಒಂದು ಧ್ವನಿ, ಮಾಯಾವಿಯಿಂದ ಮಾತಾಡ್ತಿದ್ದಾರೆ ಅಂತ ಹೇಳಿದಾಗ ಸೀತಾಮಾತೆ ಲಕ್ಷ್ಮಣನಿಗೆ ಬಾಯಿಗೆ ಬಂದಂಗೆ ಬೈತಾಳೆ. ಆಗ ಲಕ್ಷ್ಮಣ ಆ ನೋವನ್ನ ತಾಳಲಾರದೆ ಸೀತಾಮಾತೆಯ ರಕ್ಷಣೆಗೋಸ್ಕರ ಅವನು ಅಗ್ನಿಯ ಗೆರೆಯನ್ನ ಎಳಿತಾನೆ. ಆ ಅಗ್ನಿಯ ಗೆರೆಗೆ ನಾನಿರಂತಹ ಜಾಗ
दैया रे मोहे बेजो यारी, दैया रे मोहे बेजो यारी, शान जाम के रंग में, शान जाम के रंग में।
ನೋಡ್ರಿ. ಇಲ್ಲಿ ಲಕ್ಷ್ಮಣ ಎಳೆದಂತಹ ರೇಖೆ ಸೀತಾಮಾತೆಗೆ ಹೇಳ್ತಾನೆ, ಈ ರೇಖೆಯನ್ನ ದಾಟ್ಕೊಂಡು ಯಾವುದೇ ಕಾರಣಕ್ಕೂ ನೀನು ಬರಲೇಬಾರ್ದು ಅಂತೇಳಿ ಕಡಾಖಂಡಿತವಾಗಿ ಸೀತಾಮಾತೆಗೆ ಸಂದೇಶವನ್ನ ಕೊಟ್ಟು ಈ ಗೆರೆಯ ಒಳಗಡೆ ಇರಕ್ಕೆ ಹೇಳ್ತಾನೆ. ಆ ಗೆರೆಯೇ ಈ ಜಾಗ.
कपूर रंगने से कुछ न होवत है, कपूर रंगने से कुछ न।
ಯಾವಾಗ ಲಕ್ಷ್ಮಣ ರೇಖೆಯನ್ನ ಎಳೆದು ರಾಮನನ್ನ ಹುಡುಕಕ್ಕೆ ಹೋಗ್ತಾನೆ, ಇದೇ ಸಮಯವನ್ನ ಕಾದಿದ್ದಂತಹ ರಾವಣ ಸನ್ಯಾಸಿ ವೇಷಧಾರಿಯಾಗಿ ಸೀತಾಮಾತೆಯ ಬಳಿಗೆ ಬರ್ತಾನೆ. ಆದ್ರೆ ರಾವಣಂಗ ಗೊತ್ತಿರುತ್ತೆ, ಇದು ಅಗ್ನಿ ರೇಖೆ ಹಾಕಿದ್ದಾನೆ ಲಕ್ಷ್ಮಣ, ಇದನ್ನು ದಾಟಿದ್ರೆ ನಾನು ಸುಟ್ಟೋಗ್ತೀನಿ ಸತ್ತೋಗ್ತೀನಿ ಅಂತ ಗೊತ್ತಿದ್ದೆ ಸೀತಾಮಾತೆಯನ್ನು ಈ ರೇಖೆ ದಾಟಿ ಭಿಕ್ಷೆಯನ್ನು ನೀಡಲು ಕೇಳ್ತಾನೆ. ಆದ್ರೆ ಸೀತಾಮಾತೆ ನಿರಾಕರಿಸ್ತಾಳೆ, ನೀನೇ ಬಂದು ತಗೋ ಅಂತ ಹೇಳಿದಾಗ ಭಾವನಾತ್ಮಕವಾಗಿ ಸೀತೆಯನ್ನ ತುಂಬಾ ತುಚ್ಛವಾಗಿ ನಿಂದಿಸ್ತಾನೆ. ಆಗ ಸೀತೆ ವಿಧಿ ಇಲ್ಲದೆ ಲಕ್ಷ್ಮಣ ಹಾಕಿದಂತಹ ಗೆರೆಯನ್ನ ದಾಟಿ ಈಚ ಕಡೆಗೆ ಬಂದೇ ಬಿಡ್ತಾಳೆ. ರಾವಣ ಸೀತೆಯನ್ನ ಪುಷ್ಪಕ ವಿಮಾನದಲ್ಲಿ ಅಪಹರಿಸೇ ಬಿಡ್ತಾನೆ. ಇದ್ಯಾವುದರ ಪರಿವೇ ಇಲ್ಲದ ಲಕ್ಷ್ಮಣ ಸೀತಾಮಾತೆ ಬೈದಂತಹ ಮಾತುಗಳನ್ನ ನೆನೆಸ್ಕೊಂಡು ತುಂಬಾ ದುಃಖಿತನಾಗಿ ರಾಮನನ್ನು ಹುಡುಕುತ್ತಾ ಕಾಡಿಗೆ ಬಂದಾಗ ರಾಮ ಸಿಕ್ಕಿ ಆಶ್ಚರ್ಯ ಆಗ್ತಾನೆ. ಲಕ್ಷ್ಮಣ, ನಿನ್ನ ಸೀತೆಯನ್ನ ಕಾಪಾಡುವ ಹೊಣೆ ವಹಿಸಿದ್ದೆ, ಯಾಕೆ ನೀನ್ ಬಂದೆ ಅಂದಾಗ ಆದಂತಹ ಸೀತೆ ಅಂದಂತಹ ಮಾತುಗಳನ್ನ ಹೇಳಿ ಲಕ್ಷ್ಮಣ ನನ್ನ ಬಲವಂತವಾಗಿ ಸೀತೆ ಕಳಿಸಿದ್ಲು ಅಂತೇಳಿ ರಾಮನಿಗೆ ಲಕ್ಷ್ಮಣ ಹೇಳ್ತಾನೆ. ಆಗ ರಾಮ ಯೋಚನೆ ಮಾಡ್ತಾನೆ, ಸೀನ ರಕ್ಷಣೆ ಮಾಡ್ಬೇಕು ಅಂತೇಳಿ ಅತಿ ವೇಗವಾಗಿ ಲಕ್ ರಾಮ ಲಕ್ಷ್ಮಣ ಇಬ್ರು ವಟವೃಕ್ಷದ ಬಳಿಗೆ, ಕುಟೀರದ ಬಳಿಗೆ ಬರ್ತಾರೆ. ಅಷ್ಟೊತ್ತಾಗ್ಲೇ ರಾವಣ ಸೀತೆಯನ್ನ ಪುಷ್ಪಕ ವಿಮಾನದಲ್ಲಿ ಅಪಹರಿಸೇ ಬಿಟ್ಟಿರ್ತಾನೆ. ಸೀತೆಯನ್ನು ಹುಡುಕುತ್ತಾ ದಕ್ಷಿಣದ ಕಡೆಗೆ ಬರ್ತಾರೆ. ಜಟಾಯು ಸಿಗ್ತಾನೆ, ಸಾವಿನ ಅಂಚಿನಲ್ಲಿರ್ತಾನೆ. ಜಟಾಯು ಹೇಳ್ತಾನೆ, ರಾವಣ ರಾಕ್ಷಸ ಸೀತೆಯನ್ನ ಅಪಹರಿಸ್ಕೊಂಡು ಹೋದ, ಸೀತೆಯನ್ನ ರಕ್ಷಣೆ ಮಾಡೋದಕ್ಕೋಸ್ಕರ ಹೋರಾಟ ಮಾಡಿದೆ, ಆದ್ರೆ ನನ್ನ ಎರಡೂ ರೆಕ್ಕೆಗಳನ್ನ ಕತ್ತರಿಸಿ ನನ್ನನ್ನ ಸಾವಿನ ಅಂಚಿನಲ್ಲಿ ದೂಡಿ ರಾವಣ ಸೀತೆಯನ್ನ ಹೊತ್ಕೊಂಡು ಹೋಗೇ ಬಿಟ್ಟ ಅಂತ ಹೇಳ್ತಾನೆ. ರಾಮನಿಗೆ ಜಟಾಯು ಮಾತನ್ನ ತಿಳಿಸಿ ತಾ ಪ್ರಾಣಾರ್ಪಣೆಯನ್ನ ರಾಮನ ತೊಡೆ ಮೇಲೆ ಮಾಡುತ್ತೆ. ಆ ನಂತರ ಮಗನ ಸ್ಥಾನದಲ್ಲಿ ನಿಂತಹ ರಾಮ ಜಟಾಯುಗೆ ಅಗ್ನಿಸ್ಪರ್ಶ ಮಾಡಿ ಅಲ್ಲಿಂದ ಮುಂದೆ ಸೀತೆಯನ್ನು ಹುಡುಕುತ್ತಾ ದಕ್ಷಿಣದ ಕಡೆಗೆ ಬಂದೇ ಬಿಡ್ತಾರೆ.
ಶ್ರೀರಾಮ ರಾವಣನ ಸೈನ್ಯವನ್ನ ಸಂಹಾರ ಮಾಡಿ ರಾವಣನ ಸಂಹಾರ ಮಾಡಿ ಸೀತಾಮಾತೆಯನ್ನ ಕರ್ಕೊಂಡು ಮತ್ತೆ ಅಯೋಧ್ಯೆಗೆ ಬಂದು ಪಟ್ಟಾಭಿಷೇಕನಾಗಕ್ಕೆ ಒಂದು ವರ್ಷ ತಗೊಂಡ. ಮತ್ತೆ ಐನೂರು ವರ್ಷಗಳ ಸಂಘರ್ಷವನ್ನ ಮಾಡಿ ಮತ್ತೆ ನಾವು ಶ್ರೀರಾಮ ಮಂದಿರವನ್ನ ಮತ್ತೆ ಪಡೆದ್ವಿ.